ನಾಳೆ ಜನವರಿ ಇಪ್ಪತ್ತೆರಡರಂದು ದಾಂಡೇಲಿಯ ನಿರ್ಮಲ ನಗರದ ಮಾರುತಿ ಮಂದಿರದಲ್ಲಿ ಶ್ರೀ ಮಾರುತಿ ಮೂರ್ತಿ ಪ್ರತಿಷ್ಠಾಪನೆ, ಇಂದು ಭವ್ಯ ಶೋಭಾಯಾತ್ರೆ. ಶ್ರೀ ಪವನ ಸೇವಾ ಸಮಿತಿ ಟ್ರಸ್ಟ್ ಆಶ್ರಯದಡಿ ದಾಂಡೇಲಿಯ ನಿರ್ಮಲ ನಗರದ ಶ್ರೀ ಮಾರುತಿ ಮಂದಿರದಲ್ಲಿ ನಾಳೆ ಜನವರಿ ಇಪ್ಪತ್ತೆರಡರಂದು ಶ್ರೀ ಮಾರುತಿ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಕಳಶ ಪ್ರತಿಷ್ಠಾಪನೆ ಹಾಗೂ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮ ಜರುಗಲಿದೆ. ಮೂರ್ತಿ ಪ್ರತಿಷ್ಠಾಪನೆಯ ನಿಮಿತ್ತವಾಗಿ ಇಂದು ಮಂಗಳವಾರ ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ಶ್ರೀ ಈಶ್ವರ ದೇವಸ್ಥಾನದಿಂದ ಜೆಎನ್ ರಸ್ತೆ, ಸೋಮಾನಿ ವೃತ್ತ, ಬಾಂಬು ಗೇಟ್ ಮಾರ್ಗವಾಗಿ ನಿರ್ಮಲ ನಗರದ ಶ್ರೀ ಮಾರುತಿ ಮಂದಿರದವರೆಗೆ ಶ್ರೀ ಹನುಮನ ಭವ್ಯ ಮೂರ್ತಿಯ ಶೋಭಾಯಾತ್ರೆಯು ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಶೋಭಾಯಾತ್ರೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಭಾಗವಹಿಸಿದ್ದರು. ನಾಳೆ ಜನವರಿ ಇಪ್ಪತ್ತೆರಡರ ಬುಧವಾರದಂದು ಶ್ರೀ ಸ್ವಾಮಿ ಸನ್ನಿಧಿಯಲ್ಲಿ ವಿವಿಧ ಪೂಜಾರಾಧನೆಗಳೊಂದಿಗೆ ಶ್ರೀ ಹನುಮ ಮೂರ್ತಿಯ ಪ್ರತಿಷ್ಠಾಪನೆ ನಡೆಯಲಿದೆ. ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಗೆ ಸರಿಯಾಗಿ ಶ್ರೀ ಸ್ವಾಮಿಯ ಅನ್ನಪ್ರಸಾದ ವಿತರಣೆ ನಡೆಯಲಿದೆ.
ನಾಗಾಭರಣ ಕರುಣಾಮಯನನ್ನ ನಿನ್ನ ನಾಮವೊಂದೇ ಬಲ್ಲದು ಬಾರೆ.